MP election Mandya ಇಡೀ ದೇಶದ ಗಮನ ಸೆಳೀತಿದೆ. ಯಾಕೆಂದ್ರೆ ಮಾಜಿ ಮುಖ್ಯಮಂತ್ರಿಗಳೇ ಕಣದಲ್ಲಿ ಇರೋದು. Star Chandru Congress ಇಂದ, ಏನ್ ಅನ್ಸುತ್ತೆ?
ಈಗ ಮಂಡ್ಯದಲ್ಲಿ ಕುಮಾರಸ್ವಾಮಿ ಬಂದಿರೋದೇ ನಮ್ಗೆ ಅದೃಷ್ಟ.
ಹ್ಮ್
ಅಂದ್ರೆ ಕುಮಾರಸ್ವಾಮಿ ಬಂದ್ರೇನೆ ನಮ್ಮ ಮಂಡ್ಯನೂ ಅಭಿವೃದ್ಧಿ ಆಗೋದು.
ರೈತರಿಗೆಲ್ಲ ಹೆಲ್ಪ್ ಆಗೋದು.
ಇನ್ನೊಂದು ನಾವೇನಂದ್ರೆ Narendra Modi ಕೈ ಬಲನೂ ಪಡಿಸ್ಬೇಕು, ಮತ್ತೆ ನಮ್ಮ ಕುಮಾರಣ್ಣನು ಕೈ ಬಲ ಪಡಿಸ್ಬೇಕು.
ಹ್ಮ್ ಹ್ಮ್
ಏನೇ ಒಂದು ಇದಾದ್ರೂ ಕುಮಾರಸ್ವಾಮಿ ಅವರು ಮಾಡೇ ಮಾಡ್ತಾರೆ.
ಹ್ಮ್
ಯಾಕೆಂದ್ರೆ ಕಾವೇರಿ ಸಮಸ್ಯೆ ಇದೆಲ್ಲ, ಕಾವೇರಿ ಬಗ್ಗೆ ಅಂದ್ರೆ ಅದೆಲ್ಲ ರೈತರಿಗೆ ಗೊತ್ತು, ಅವರು ರೈತರ ಮಗ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಾವೇರಿ ಈಗ ನೋಡಿ ನೀರಿಲ್ಲ, ನೀರಿಲ್ಲ ಅಲ್ವಾ?
ನಮ್ದಕ್ಕೆ ಬಾಲಣ್ಣೆ ಮಾಡೋದು.
ಹ್ಮ್
ಅವ್ರ ರೀತಿ ದೇವೇಗೌಡರು ಎಲ್ಲ ಒಳ್ಳೆ ಕೊಡುಗೆ ಕೊಟ್ಟವ್ರೆ ನೀರಿಗೆ.
ಹ್ಮ್
ಈಗ ನೋಡಿ ಬರಗಾಲ ಬಂದು ಎಲ್ಲ ಒಣಗ್ತೈತೆ, ಎಲ್ಲ ಕಬ್ಬಾಕಿರೋದೆಲ್ಲ ಒಣಗ್ತಾರೆ.
ಹ್ಮ್
ಇವ್ರು ಪರಿಹಾರನೂ ಕೊಡ್ತೀನಿ, ಅಲ್ಲಿ ಶಾಲಿನ್ಗೂ ನೀರ್ ಕೊಡ್ತೀನಿ ಅಂತ ಕೊಟ್ಬಿಟ್ರು.
ಹ್ಮ್
ಈಗ ನಮ್ಗೆ ನೀರ್ ನೋಡಿ ಎಷ್ಟು ಕಷ್ಟ ಇದೆ ಅಂದ್ರೆ
ಹ್ಮ್
ನಮಗೆ ಬಾಲಣ್ಣ ಬರ್ಬೇಕು.
ಜಾನುವಾರುಗಳಿಗೆ ನೀರಿಲ್ಲ.
ಅದೇ
ಹ್ಮ್
ಅದಕ್ಕೂ ಏನಂದ್ರೆ ಕುಮಾರಣ್ಣ ಬಂದ್ರೆ ಒಳ್ಳೆ ಅಭಿವೃದ್ಧಿ ಕೆಲಸ ಆಯ್ತದೆ, ರೈತರು ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ ಕುಮಾರಣ್ಣ ಇಲ್ಲಿ
ಹ್ಮ್.
ಕುಮಾರಣ್ಣ ಬರ್ಲೇಬೇಕು.
ಬರ್ಲೇಬೇಕು.
ಈಗ Siddaramaiah ಸರ್ಕಾರದಿಂದ ಗ್ಯಾರಂಟಿ ಯೋಜನೆಗಳಿಂದ ತುಂಬಾ ಜನಕ್ಕೆ
ಮೇಡಮ್,
ಇಲ್ಲ, ಹೆಂಗ್ ಆಗ್ತದೆ
ಹೆಲ್ಪ್ ಆಗಿದೆ ಅಂತಾರೆ.
ಅವರು ಗ್ಯಾರಂಟಿ ಮಾಡ್ಕೊಂಡಿರೋದು ಏನಕ್ಕೆ ಕೇಳಿ, ಅವ್ರು ಗ್ಯಾರಂಟಿ ಮಾಡ್ಕೊಂಡಿರೋದು ಏನಕ್ಕೆ ಕೇಳಿ, ಇವ್ರು ವೋಟ್ ಬ್ಯಾಂಕೇ ಇವ್ರು ಗ್ಯಾರಂಟಿ ಮಾಡ್ಕೊಂಡಿರೋದು.
ಅಲ್ಲ. ಹೆಂಗಸ್ರಿಗೆ ಆಯ್ತದೆ, ನಮ್ಗ ಆಯ್ತಲ್ಲ.
ಇವರು ಆ ಗ್ಯಾರಂಟಿ ಬಿಟ್ಟು
ಆ ವೋಟ್ ಬ್ಯಾಂಕ್ ಇಂದಾನೆ ಈ ಸಲ ಗೆಲ್ಬೋದಾ ಮಂಡ್ಯದಲ್ಲಿ?
ಆಗೋದಿಲ್ಲ. ಅದೆಲ್ಲ ತಪ್ಪು ಕಲ್ಪನೆ ಮಡಿಕೊಂಡಿರೋದವ್ರು.
ನಮ್ ರೈತರು ಬರ್ಬೇಕು ಅಂದ್ರೆ ಕುಮಾರಸ್ವಾಮಿನೇ ಬರ್ಬೇಕು.
ಅದೇನೇನೋ ಕೊಡ್ತಾ ಇದೀರಿ ಅಂತ ಹೇಳ್ಕೊಂಡು ಅದು ತಪ್ಪು ಕಲ್ಪನೆ.
ಏ ಮೇಡಮ್, ನಮ್ ರೈತರಿಗೆ ಹೆಲ್ಪ್ ಆಗ್ಬೇಕು ಅಂದ್ರೆ ಕುಮಾರಸ್ವಾಮಿನೇ ಬರ್ಬೇಕು.
ನಮ್ಮ ರೈತರು ಬದುಕ್ಬೇಕು, ನಮ್ಮ ರೈತರು ಬದುಕ್ಬೇಕು ಅಂದ್ರೆ ಕುಮಾರಣ್ಣನೇ ಗೆಲ್ಲೋದು 100ಕ್ಕೆ 100 ಸತ್ಯ. ಅದು 3 ಲಕ್ಷ ಲೀಡಿಂದ ಕುಮಾರಣ್ಣ ಗೆಲ್ತಾರೆ.
ಈಗ ಒಬ್ಬ ಆಟೋದನುವೆ.
ಕುಮಾರಸ್ವಾಮಿ ಗೆದ್ದಂಗೆ. ಈ ಸರ್ಕಾರ ಗೆದ್ರೇನೆ ನಮ್ಗೆ ಅನುಕೂಲ. Congress ಸರ್ಕಾರ ಬಂದು 2 ಮೈ 3 ಮೈ ಸರ್ಕಾರ ಬಂದು ದರಿದ್ರ ಬಂದ್ಬಿಡ್ತು. ಮಂಡ್ಯದಲ್ಲಿ ಉಳ್ಳಿ ಚೇಳಿಸ್ಬಿಟ್ಟಿದ್ದಾರೆ. ಆ ಸರ್ಕಾರದಲ್ಲಿ ಏನೂ ಆಗೋದಿಲ್ಲ. ಈ ಸರ್ಕಾರ ಬರ್ತದೆ, ಕುಮಾರಸ್ವಾಮಿ ಗೆಲ್ತಾನೆ. ಕುಮಾರಸ್ವಾಮಿ ಗೆದ್ದಂಗೆ ಆಗದ, ಏನು ತೊಂದರೆ ಇಲ್ಲ. ಆ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಎಲ್ಕ ಅನುಕೂಲ ಆಗುತ್ತೆ. ಈ ಬಿಟ್ಟಿ ಬಗ್ಗೆ ಕೊಟ್ಟು ಎಲ್ಲ ಹಾಳಾಗೋಗಿದ್ದಾರೆ, ಎಲ್ಲ ಏನು ಪರವಾಗಿಲ್ಲ, ಕುಮಾರಸ್ವಾಮಿ ಗೆಲ್ತಾನೆ.
ಓಕೆ ಸರ್, ನೀವ್ ಹೇಳಿ, ಮಂಡ್ಯದಲ್ಲಿ ಈ ಸಲ ಯಾರು ಗೆಲ್ಬೇಕು, ಯಾರು ಗೆಲ್ತಾರೆ?
ಸರ್, ಮಂಡ್ಯದಲ್ಲಿ ಕುಮಾರಸ್ವಾಮಿಯೇ ಗೆಲ್ಲಬೇಕು. ಯಾಕೆಂದ್ರೆ ಅವರು ಅವ್ರ ಅಪ್ಪ ಮಣ್ಣಿನ ಮಗ ಅಂತ ಹೇಳ್ಕೊಂಡವ್ರೆ. ಇವನು Siddaramaiah ಮಣ್ಣಿನ ಮಗ ಅಲ್ಲ ಮೇಡಮ್. ಅವನು ಆಶ್ವಾಸನೆ ಹೇಳ್ತೋ ಅವನಿಗೆ. ಅವ್ರು ಹೇಳ್ತಾರೆ ನಾವು 5 ಕೆಜಿ ಕೊಡ್ತೀವಿ, 6 ಕೆಜಿ ಅಕ್ಕಿ ಕೊಡ್ತೀವಿ ಅಂತ. ನಮಗೆ 3 ಕೆಜಿ ಅಕ್ಕಿ ಕೊಟ್ಬಿಟ್ಟು ಅದ್ರಲ್ಲಿ 1/4 ಕೆಜಿ ಪ್ಲಾಸ್ಟಿಕ್ ಅಕ್ಕಿ ಇದೆ. Siddaramaiah ಅವನ ಕ್ಷೇತ್ರದಲ್ಲಿ ಆಸ್ಪತ್ರೆ ಓಪನ್ ಮಾಡಿದಾನ, ಮಾಡೋಕ್ಕಾಗಿಲ್ಲ. ಲೇಡೀಸ್ಗೆ 2000 ರೂಪಾಯಿ ಕೊಡ್ತಾ ಇದ್ದಾನೆ, ಗಂಡಸ್ರಿಗೆ ಏನು ಕೊಡ್ತಾ ಇದ್ದಾನೆ ಅವನು? ಈಗ ಮೋದಿ ಖಾತೆಗೆ 2000 ರೂಪಾಯಿ ಹೊರ ತಿಂಗಳು 4 ತಿಂಗಳಿಗೆ ಹಾಕ್ತಾ ಇದ್ದಾನೆ. Siddaramaiah ಬರೀ 12 ಟಿಕೆಟು. ಈಗ ಒಂದು ಪ್ಯಾಡ್ ಅಂತ ಹೇಳ್ತಾರೆ, ಒಂದು ಆಫೀಸ್ಗೆ ಹೋಗಿ ಪ್ಯಾಡ್ ಹಾಕಿಸ್ಕೊಂಡ್ರೆ ಅದು ವೇಸ್ಟ್ ಪೇಪರು, ಹಂಗೆ ಅರ್ಧ ಬಿಸ ಹಾಕ್ದಂಗೆ Siddaramaiah ವೇಸ್ಟ್ ಪೇಪರ್ ಅವನು.
ಅವನಿಂದ ಏನೂ ಆಗಲ್ಲ. ದೇಶಕ್ಕೆ ಬಂತು ಬರಗಾಲ Siddaramaiah ಕಾಲಿಕ್ದಾಗ. ಎಲ್ಲಿ ನೀರಿನ ಸಮಸ್ಯೆ ಇತ್ತು ಯಡಿಯೂರಪ್ಪ ಇದ್ದಾಗ, ಮತ್ತೆ ಇವರಿದ್ದಾಗ, ಕುಮಾರಸ್ವಾಮಿ ಇದ್ದಾಗ, ಬೊಮ್ಮಾಯಿ ಇದ್ದಾಗ ಎಲ್ಲಿ ನೀರಿನ ಸಮಸ್ಯೆ ಇತ್ತು?
ಬೊಮ್ಮಾಯಿ.
ಈಗ ಇಡೀ ರಾಜ್ಯದಲ್ಲಿ ಬರೀ ನೀರಿನ ಸಮಸ್ಯೆ. ಅವನ ಮನೆಗೆ ಮಾತ್ರ ಫಿಲ್ಟರ್ ನೀರು. ಬಡವ್ರಿಗೆ ಏನ್ ಕೊಡ್ತಾ ಇದ್ದಾನೆ ಮೇಡಮ್ ಅವನು? ಏನ್ ಕೊಡ್ತಾ ಇದ್ದಾನೆ? ಏನು ಕೊಡ್ತಾ ಇಲ್ಲ. ಆದ್ರಿಂದ Siddaramaiah ಒಬ್ಬ ಫ್ರಾಡು, ವೇಸ್ಟ್ ಪೇಪರ್ ಅವನು, ಯಾತಕ್ಕೂ ಇಲ್ಲ ಅವನು. ಅವನು ಯಾವತ್ತು ನಮ್ಮ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಆದ್ನೋ ಅವತ್ತೇ ಬಂತು ಬರಗಾಲ ನಮ್ಮ ದೇಶಕ್ಕೆ. ಇನ್ನೂ ಬರುತ್ತೆ ಮೇಡಮ್.